ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಅಡಿಕೆ, ಶುಂಠಿ ಮತ್ತು ಕಾಳುಮೆಣಸಿನ ಸರಣಿ ವಿಡಿಯೋಗಳನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಅದರಲ್ಲಿ ಇವತ್ತು ವಿಶೇಷವಾಗಿ ನಾವು ಶುಂಠಿ ಬಗ್ಗೆ ಚರ್ಚೆ ಮಾಡೋಣ. ಶುಂಠಿನಲ್ಲಿ ಶುಂಠಿ ಮತ್ತು ಮಣ್ಣು ಅಂತ ಇವತ್ತು ನಮ್ಮದು ಹೆಡ್ಲೈನ್ ಇದೆ. ಶುಂಠಿ ಮತ್ತು ಮಣ್ಣಿನಲ್ಲಿ ನಮಗೆ ಶುಂಠಿ ಬೆಳೆಗೆ ಅವಶ್ಯಕವಾದಂತಹ ಒಂದಷ್ಟು ವಿಷಯಗಳಲ್ಲಿ ಮಣ್ಣು ಪ್ರಮುಖ ಪಾತ್ರ ಮತ್ತು ಪ್ರಾಥಮಿಕವಾಗಿರ್ತಕ್ಕಂಥ ವಿಷಯ ಆಗಿದೆ. ಹಾಗಾಗಿ ನಾವು ವಿಶೇಷವಾಗಿ ಮಣ್ಣಿನ ಬಗ್ಗೆ ಚರ್ಚೆ ಮಾಡೋಣ. ಯಾವ ರೀತಿಯ ಮಣ್ಣು ಶುಂಠಿ ಬೆಳೆಗೆ ಸೂಕ್ತ ಅನ್ನೋದು ಸಾಕಷ್ಟು ರೈತರಿಗೆ, ನಮ್ಮೆಲ್ಲ ಆತ್ಮೀಯ ರೈತರಿಗೆ ಗೊತ್ತಿದೆ. ಆದರೂ ನಾನು ತುಂಬ ಸೂಕ್ಷ್ಮವಾಗಿ, ತುಂಬ ಸರಳವಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾವುದು ಅತಿಯಾಗಿ ಇಲ್ದಿರೋ ಮಣ್ಣು ಶುಂಠಿ ಬೆಳೆಗೆ ಸೂಕ್ತ. ಯಾವುದು ಅತಿಯಾಗಿ ಇಲ್ದಿರೋದು, ಅತಿಯಾದ ಮರಳು ಮಣ್ಣು ಸೂಕ್ತ ಅಲ್ಲ, ಅತಿಯಾದ ಕಪ್ಪು ಮಣ್ಣು ಸೂಕ್ತ ಅಲ್ಲ, ಅತಿಯಾದ ಕೆಂಪು ಮಣ್ಣು ಸೂಕ್ತ ಅಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಉತ್ತಮ ಮಿಶ್ರಣ ಇರತಕ್ಕಂಥ ಮಣ್ಣು, ಅತಿಯಾದ ಜೇಡಿ ಮಣ್ಣು ಸೂಕ್ತ ಅಲ್ಲ. ಮತ್ತು ನಿಮಗೆ ನಮ್ಮ ಕೆರೆಗೋಡಿನ ಮಣ್ಣಿದೆ, ಅದಂತೂ ನಾವು ಶುಂಠಿ ಬೆಳೀಲಿಕ್ಕೆ ಯೋಗ್ಯವಲ್ಲ. ಹಾಗಾಗಿ ಮಣ್ಣನ್ನು ತಾವು ಆಯ್ಕೆ ಮಾಡ್ಕೊಳ್ತೀರಾ, ಭೂಮಿನ ಆಯ್ಕೆ ಮಾಡ್ಕೊಳ್ತೀರಾ. ನಮಗೆ ಭೂಮಿ ಆಯ್ಕೆಗಿಂತಲೂ ವಿಶೇಷವಾಗಿ ಭೂಮಿ ಆಯ್ಕೆಯಲ್ಲಿ ನಾವು ಹಿಂದಿನ ಎಲ್ಲ ವಿಡಿಯೋಗಳಲ್ಲೂ ವಿಸ್ತಾರವಾಗಿ ವಿವರವಾಗಿ ತಿಳಿಸಿದ್ದೇವೆ. ತಾವು ಅದನ್ನು ನೋಡೋದ್ರ ಮೂಲಕ ತಿಳ್ಕೊಬೋದು. ವಿಶೇಷವಾಗಿ ಮಣ್ಣಿನ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ನಾವು ಮಣ್ಣನ್ನು ವಿಶೇಷವಾಗಿ ಹೇಗೆ ಗುರುತಿಸ್ತೇವೆ? ಮಣ್ಣನ್ನು ನಾವು ಸಾಯಿಲ್ ಟೆಸ್ಟ್ ಮಾಡೋದ್ರ ಮೂಲಕ ನಮ್ಮ ಮಣ್ಣಿನ ಗುಣಾವಗುಣಗಳನ್ನು ನಾವು ತಿಳ್ಕೊಬೋದು ಸ್ನೇಹಿತರೆ. ಪ್ರತಿ ವಿಷಯದಲ್ಲೂ ನಾನು ಸಾಯಿಲ್ ಟೆಸ್ಟ್, ಸಾಯಿಲ್ ಟೆಸ್ಟ್ ಅಂತೀನಿ, ಅದು ಅನಿವಾರ್ಯ. ಸಾಯಿಲ್ ಟೆಸ್ಟ್ ಮಾಡಿಸ್ದೇನೆ ನಾವು ಶುಂಠಿ ಬೆಳಿತೀವಿ ಅನ್ನೋ ಪ್ರಮೇಯ ಇದ್ದರೆ ಅದು ತುಂಬ ತಪ್ಪಾದ ನಿರ್ಧಾರ ಆಗುತ್ತೆ. ಸಾಯಿಲ್ ಟೆಸ್ಟ್ ಮಾಡಿಸ್ದೇನೆ ಶುಂಠಿ ಬೆಳಿಲಿಕ್ಕೆ ಹೋಗಬೇಡಿ ಅನ್ನೋದು ನನಗೆ ರೈತರಿಗೆ ನಾನು ಕೊಡ್ಲಿಕ್ಕೆ ಬಯಸ್ತಕ್ಕಂಥ ಸಲಹೆ ಸ್ನೇಹಿತರೆ. ಸೊ ಸಾಯಿಲ್ ಟೆಸ್ಟ್ ಅನಿವಾರ್ಯ, ಅದರಲ್ಲಿ ಎರಡನೇ ಮಾತಿಲ್ಲ. ಸೊ ನಾವು ಸಾಯಿಲ್ ಟೆಸ್ಟ್ ಮಾಡಿಸಿದ್ರೆ ನಮಗೆ ಮಣ್ಣಿನ ಎಲ್ಲ ರೀತಿಯ ಗುಣ ಅವಗುಣಗಳು, ಮಣ್ಣಿನ ಗುಣಧರ್ಮಗಳನ್ನು ನಾವು ತಿಳ್ಕೊಬೋದು. ಏನಂತ ತಿಳ್ಕೊಳ್ತೇವೆ ನಾವು? ಮೊದಲನೇದಾಗಿ ಸಾಯಿಲ್ ಟೆಸ್ಟಲ್ಲಿ ನಮಗೆ ಮೊದಲನೇದಾಗಿ ಗೊತ್ತಾಗೋದು ಮಣ್ಣಿನ ರಸಸಾರ, pH ಏನಿದೆ, ಮಣ್ಣಿನ pH, ಮಣ್ಣಿನ ರಸಸಾರ ನಮಗೆ ಗೊತ್ತಾಗ್ತದೆ. ಎರಡನೇದು ನಮ್ಮ ಮಣ್ಣಿನಲ್ಲಿ ಲಭ್ಯವಿರುವ NPKಯ ಪ್ರಮಾಣ, ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಶ್ ಏನಿದೆ, ಇದು ಪ್ರೈಮರಿ ನ್ಯೂಟ್ರಿಯೆಂಟ್ ಏನಿದೆ, ಇದು ನಮಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಈಗ ನಮ್ಮ ಇರೋ ಮಣ್ಣಿನಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅದನ್ನು ನಾನು ಸಾಕಷ್ಟು ವಿಡಿಯೋಗಳಲ್ಲಿ ವಿವರಿಸಿದ್ದೇನೆ. ನಮ್ಮ ಶುಂಠಿ ಬೆಳೆಗೆ 1 ಎಕರೆಗೆ ಇಷ್ಟು ಪ್ರಮಾಣದ NPK ಬೇಕು ಅಂತಿದೆ. ನಮ್ಮ ಮಣ್ಣಿನಲ್ಲಿ ಈಗಾಗಲೇ ಅಷ್ಟು ಪ್ರಮಾಣದ NPK ಲಭ್ಯ ಇದೆ ಅನ್ನೋದನ್ನು ನಾವು ಲೆಕ್ಕ ಹಾಕ್ಕೊಂಡು ಇನ್ನೆಷ್ಟು ಪ್ರಮಾಣದ ಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ನಮಗೆ ನಮ್ಮ ಬಜೆಟಿಂಗ್ ಅಂತ ಏನು ಹೇಳ್ತೇವೆ, ಶುಂಠಿಯ ಬಜೆಟಿಂಗ್ ಏನಿದೆ ಅದರಲ್ಲಿ ಸಾಕಷ್ಟು ಅನುಕೂಲ ಆಗುತ್ತೆ. ಶುಂಠಿಗೆ ಎಷ್ಟು ಪ್ರಮಾಣದ ಬೇಕು ಅಂತ ಹೇಳಿ ನಾವು ಅಷ್ಟು ಪ್ರಮಾಣ ತಂದು ಸುರಿದ್ರೆ ನಮಗೆ ಅದು ದುಬಾರಿ ಆಗುತ್ತೆ ಮತ್ತು ಅನಾವಶ್ಯಕವಾಗುತ್ತೆ, ಟಾಕ್ಸಿಟಿ ಆಗಲಿಕ್ಕೆ ಕಾರಣ ಆಗುತ್ತೆ. ಮಣ್ಣು ಪರೀಕ್ಷೆ ಮಾಡಿದಾಗ NPK ನಮ್ಮ ಮಣ್ಣಲ್ಲಿ ಆಲ್ರೆಡಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅದನ್ನು ನಾವು ಲೆಕ್ಕಾಚಾರ ಮಾಡಿಬಿಟ್ಟು ಎಷ್ಟಕ್ಕೆ ಬೇಕೋ ಅಷ್ಟನ್ನೇ ಕೊಟ್ಕೊಂಡು ಉತ್ತಮ ಇಳುವರಿ, ಉತ್ತಮ ಗುಣಮಟ್ಟ ಪಡ್ಕೋಬೋದು. ತನ್ನ ಮೂಲಕ ಕಡಿಮೆ ಖರ್ಚಿನಲ್ಲಿ ಅದಕ್ಕೆ ಇಳುವರಿ ಪಡೆಯೋ ಪ್ರಯತ್ನ ನಾವು ಮಾಡ್ಬೋದು. ಮೂರನೇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನೇನಿದೆ ಏನೇನಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಗೊತ್ತಾಗೋದ್ರಿಂದ ನಮಗೆ ಬೆಳೆಯ ಯಾವ್ಯಾವ ಹಂತದಲ್ಲಿ ಬೆಳೆ ಕುಂಠಿತಗೊಳ್ಳೋಕ್ಕೆ ಅವಕಾಶ ಇರುತ್ತೆ ಅಂತ ಗೊತ್ತಾಗುತ್ತೆ. ಅದನ್ನು ನಾವು ಮೈಕ್ರೋನ್ಯೂಟ್ರಿಯೆಂಟ್ಗಳನ್ನು ಫೀಡ್ ಮಾಡೋದ್ರ ಮೂಲಕ ಬೆಳೆಯನ್ನು ನಾವು ಉತ್ತಮಗೊಳಿಸ್ಕೋಬೋದು.
ಮತ್ತು ನಮ್ಮ ಮಣ್ಣಿನ EC ಏನಿದೆ, ಎಲೆಕ್ಟ್ರಾನಿಕ್ ಕಂಡಕ್ಟಿವಿಟಿ ಏನಿದೆ, ಸಾಯಿಲ್ ಕಾರ್ಬನ್ ಎಷ್ಟಿದೆ, ಇದೆಲ್ಲ ವಿಷಯಗಳು ನಾವು ಮಣ್ಣು ಪರೀಕ್ಷೆ ಮಾಡೋದ್ರಿಂದ ನಮಗೆ ತಿಳಿದು ಬರುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ವಿಷಯಗಳಿರುವಾಗ ನಾವು ಮಣ್ಣಿನಲ್ಲಿ ಇಷ್ಟೆಲ್ಲ ವಿಷಯಗಳು ಅಡಕವಾಗಿರೋದು ತುಂಬಾ ದೀರ್ಘವಾದ ವಿಡಿಯೋ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವಿವತ್ತು ಮಣ್ಣಿನ pH ಏನಿದೆ ಅದರ ಮೇಲೆ ಮಾತ್ರ ಸೀಮಿತವಾಗಿ ಚರ್ಚೆಗಳನ್ನು ಮಾಡೋಣ. ಅದರ ಮೇಲೆ ಸೀಮಿತವಾಗಿ ನಾವು ವಿಷಯಗಳನ್ನು ಎಲ್ಲ ವಿಸ್ತೃತವಾಗಿ ನಾವು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸಿದ್ದೇನೆ. ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ಯಥಾ ಪ್ರಕಾರ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡ್ತಾ ಇದ್ದೀರಾ, ಹೆಚ್ಚು ಹೆಚ್ಚು ಸಹಕಾರ ಮತ್ತು ಬೆಂಬಲ ಕೊಟ್ಟಿದ್ದೀರಾ, ತಮಗೆ ಧನ್ಯವಾದ. ಈ ಎಲ್ಲ ಕಾರಣಗಳಿಗಾಗಿ ನಮ್ಮ ಈ ವಿಡಿಯೋಗೂ ಸಹಿತ ತಾವು ಲೈಕ್ ಮಾಡಿ. ಯಾವುದೇ ರೀತಿಯ ಪ್ರಶ್ನೆಗಳು, ಅನುಮಾನಗಳು, ಗೊಂದಲಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ದಯವಿಟ್ಟು ನಮ್ಮನ್ನು ಸಂಪರ್ಕಿಸ್ಬೋದು. ಯಾವೆಲ್ಲ ವೀಕ್ಷಕರು, ಯಾವೆಲ್ಲ ಸ್ನೇಹಿತರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ ಸ್ನೇಹಿತರೆ. ಇನ್ನು ಇವತ್ತಿನ ವಿಷಯಕ್ಕೆ ಬರೋದಾದರೆ, ಮಣ್ಣಿನಲ್ಲಿ ಇದೆ ಸಾಕಷ್ಟು ವಿಭಾಗಗಳಿದೆ. ಅದರಲ್ಲಿ pH ಬಗ್ಗೆ ನಾವು ಇವತ್ತು ವಿಸ್ತೃತವಾಗಿ ತಿಳ್ಕೊಳ್ಳೋಣ ಅಂತ ಹೇಳಿದ್ದೀನಿ. ಮಣ್ಣಿನ pH ಅಂದರೆ ಏನು? ನಮಗೆ ರಸಸಾರ ಅಂತ ಗೊತ್ತಾಗಿದೆ. ರಸಸಾರದಲ್ಲಿ ನಮಗೆ 6.5ರಿಂದ 7.5 ಶುಂಠಿ ಬೆಳಿಲಿಕ್ಕೆ ತುಂಬ ಸೂಕ್ತವಾದ ರಸಸಾರ. ಈಗ ನಮಗೆ ಪ್ರಶ್ನೆ ಏನು ಬರ್ತದೆ, ಸೂಕ್ತವಾದ ರಸಸಾರ 6.5ರಿಂದ 7.5 ಇದೆ ಅಂತ ಬಂದಿದೆ. ನಾವು ಮಣ್ಣು ಪರೀಕ್ಷೆ ಮಾಡಿಸಿದ್ದೇವೆ. ಮಣ್ಣು ಪರೀಕ್ಷೆಯಲ್ಲಿ ನಮ್ಮದು ರಸಸಾರ 6 ಬಂದಿದೆ ಅಂತ ಒಬ್ರು ಹೇಳ್ತಾರೆ, ನಮ್ಮದು ರಸಸಾರ 8 ಬಂದಿದೆ ಅಂತ ಒಬ್ರು ಹೇಳ್ತಾರೆ, ಅಥವಾ 8.5 ಬಂದಿದೆ ಅಂತ ಹೇಳ್ತಾರೆ, ಅಥವಾ ಇಲ್ಲಿ 5.5 ಇದೆ ಅಂತಲೇ ಅಂದ್ಕೊಳ್ಳೋಣ. ಸೊ ಈಗ ಏನು ಮಾಡಬೇಕು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಸೊ ಈಗ ನಾವು ಇಷ್ಟು ನಮಗೆ pH, ನಿಮಗೆ ಆದರ್ಶ pH ಅಂತ ಹೇಳ್ತೇವೆ, ಐಡಿಯಲ್ ರಸಸಾರ pH ಏನಿದೆ ಅದು 6.5ರಿಂದ 7.5 ಇದೆ. ಸೊ ನಮ್ಮ ಮಣ್ಣಿನಲ್ಲಿ pH ಏನೇ ಇರಲಿ, 8 ಇರಲಿ, 6 ಇರಲಿ, ನಾವು ಅದನ್ನು ಈ ಪ್ರಮಾಣಕ್ಕೆ ತಂದ್ಕೋಬೇಕು. ಆವಾಗ ನಾವು ಸಾಯಿಲ್ ಕಂಡೀಷನರ್ಗಳನ್ನು ಅನಿವಾರ್ಯವಾಗಿ ಬಳಸಲೇಬೇಕಾಗುತ್ತೆ. ಸೊ ಸಾಯಿಲ್ ಕಂಡೀಷನರ್ ಏನಿದೆ ಇದನ್ನು ಬಳಸೋದ್ರ ಮೂಲಕ ನಾವು ನಮ್ಮ ರಸಸಾರನ ನಾವು ಸರಿ ಮಾಡ್ಕೋಬೇಕಾಗ್ತದೆ. ಈಗ 8 ರಸಸಾರ ಇರೋರು ಹತ್ತತ್ರ 7ರ ತನಕ ನಾವು ಇದನ್ನು ತಂದ್ಕೋಬೇಕು. 6 ರಸಸಾರ ಇರತಕ್ಕಂಥವ್ರು ನಾವು ಇದನ್ನು ಹತ್ತತ್ರ 7.5 ತನಕ ತಂದ್ಕೋಬೇಕು. ಸೊ ಈ ರೀತಿಯಾಗಿ ನಾವು ಮಾಡೋದ್ರಿಂದ ನಾವು ಉತ್ತಮ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ಉತ್ತಮ ಇಳುವರಿ ಪಡಿಬೋದು? ಮಣ್ಣಿನ ರಸಸಾರ ತಟಸ್ಥವಾಗಿದ್ದರೆ, ಸೂಕ್ತವಾಗಿದ್ದರೆ, 6.5ರಿಂದ 7.5 ಶುಂಠಿಗೆ ಬೇಕಾಗಿರ್ತಕ್ಕಂಥ ರಸಸಾರ ಇದ್ದರೆ ನಾವು ಕೊಟ್ಟ ಎಲ್ಲ ಪೋಷಕಾಂಶಗಳು ನಮಗೆ ನಮ್ಮ ಶುಂಠಿ ಬೆಳೆಗೆ, ನಮ್ಮ ಸಸ್ಯಕ್ಕೆ ಅನಾಯಾಸವಾಗಿ ಲಭ್ಯ ಆಗಿ ಅದು ಪೋಷಕಾಂಶಗಳು ಅನಾಯಾಸವಾಗಿ ಲಭ್ಯವಾದಾಗ ಉತ್ತಮ ರೀತಿಯ ಗುಣಮಟ್ಟದ್ದು, ಉತ್ತಮ ರೀತಿಯ ಇಳುವರಿಯನ್ನು ನಮಗೆ ತಂದುಕೊಡ್ಲಿಕ್ಕೆ ಅದು ಸಹಾಯ ಆಗುತ್ತೆ. ಅದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಮೈಕ್ರೋನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಆಗಲಿ, ನಮ್ಮ ರೋಗಗಳು ಏನು ಬರ್ತದೆ ಶುಂಠಿಗೆ, ಅದಕ್ಕೂ ನಮಗೆ ಇದು ಸಹಾಯಕವಾಗ್ತದೆ. ಕೀಟಗಳ ಬಾಧೆಯಿಂದನೂ ನಾವು ಒಂದು ಪ್ರಮಾಣದಲ್ಲಿ ಇದರಿಂದ ನಾವು ಪರಿಹಾರ ಪಡಿಬೋದು. ನೇರ ನೇರವಾಗಿ ಅಲ್ಲದೆ ಇದ್ರೂ ನಮ್ಮ ಸಸ್ಯ ಸದೃಢವಾಗಿದ್ದರೆ, ನಮ್ಮ ಶುಂಠಿ ಸದೃಢವಾಗಿದ್ದರೆ ಕೀಟ ಬಾಧೆ ಮತ್ತು ರೋಗ ಬಾಧೆ ಅಷ್ಟು ಸುಲಭವಾಗಿ ಬಾಧಿಸೋದಿಲ್ಲ ಸ್ನೇಹಿತರೆ. ನಮ್ಮ ಎಲ್ಲ ವಿಡಿಯೋಗಳಲ್ಲೂ ಈ ನಡುವೆ ನಾವು ತುಂಬ ಫ್ರೀಕ್ವೆಂಟಾಗಿ, ಅಂದರೆ ಪದೇ ಪದೇ ಬಳಸ್ತಾ ಇರೋ ಪದಗಳಲ್ಲಿ ಮಣ್ಣು ಪರೀಕ್ಷೆ, ಸಾಯಿಲ್ ಟೆಸ್ಟ್ ಒಂದಾದರೆ, ಇನ್ನೊಂದು ನಮ್ಮ ಬಯೋಡೈವರ್ಸಿಟಿ ಮತ್ತು ಜೈವಿಕ ವೈವಿಧ್ಯತೆ.
ನಮ್ಮ ಬಯೋಡೈವರ್ಸಿಟಿ ಏನಿದೆ ಇದಕ್ಕೂ ಮತ್ತು ಮಣ್ಣಿನ ರಸಸಾರಕ್ಕೂ ನೇರ ನೇರ ಸಂಬಂಧ ಇದೆ. ನಮ್ಮ ಸೂಕ್ತವಾದ ಮಣ್ಣಿನ pH ಇದ್ದಾಗ ನಮಗೆ ಬಯೋಡೈವರ್ಸಿಟಿ ಆಪ್ಟಿಮಮ್ ಲೆವೆಲಲ್ಲಿ ಇರ್ತದೆ. ಅಂದರೆ ಉತ್ತಮವಾದ ಪ್ರಮಾಣದಲ್ಲಿ ಉತ್ತಮವಾದ ಪರಿಣಾಮಕಾರಿಯಾದ ರೀತಿಯಲ್ಲಿ ನಮ್ಮ ಜೈವಿಕ ಅಂಶಗಳೇನಿದೆ ಅದು ಕೆಲಸ ಮಾಡ್ತದೆ ಬಯೋಡೈವರ್ಸಿಟಿಲಿ. ಮತ್ತು ಏನಿದೆ ನಮಗೆ ಯಾವುದೇ ರೀತಿಯ ಬಯೋ ಫರ್ಟಿಲೈಸರ್ಗಳದ್ದು ಏನು ನಾವು ವಿಚಾರಗಳು ಮಾತಾಡ್ತೀವಿ, ಯಾವುದೇ ರೀತಿಯ ಬಯೋ ಫಂಗಿಸೈಡ್ ಮಾತಾಡ್ತೀವಿ, ಬಯೋ ಪೆಸ್ಟಿಸೈಡ್ ಮಾತಾಡ್ತೀವಿ, ಅದು ಎಲ್ಲದೂ ನಮಗೆ ಈ ಸೂಕ್ತ ರಸಸಾರ ಇದ್ದ ಮಣ್ಣಿನಲ್ಲಿ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಕಾರಣ ಭಾಳ ಸರಳ ವೈಜ್ಞಾನಿಕವಾದ ಕಾರಣ. ಈ ರಸಸಾರದಲ್ಲಿ ನಮ್ಮ ಸೂಕ್ಷ್ಮಜೀವಿಗಳು ತುಂಬ ಅನಾಯಾಸವಾಗಿ ವೃದ್ಧಿಗೊಳ್ತವೆ, ಅನಾಯಾಸವಾಗಿ ಜೀವನ ನಡೆಸ್ತವೆ, ತುಂಬ ಚಟುವಟಿಕೆಯಿಂದ ಕಾರ್ಯನಿರ್ವಹಿಸ್ತವೆ. ಹಾಗಾಗಿ ನಮಗೆ ಅದರ ಪರಿಣಾಮಗಳು ತುಂಬ ಉತ್ತಮವಾಗಿ ಕಂಡು ಬರುತ್ತೆ ಸ್ನೇಹಿತರೆ. ಈಗ ನಾವೇನು ಮಾಡಿದ್ವಿ, ಅಲ್ಲಿಗೆ ಸಾಯಿಲ್ ಕಂಡೀಷನರ್ನ ಬಳಸಬೇಕು ಅನ್ನೋ ವಿಷಯನ ಮಾತಾಡಿದ್ದೀವಿ. ನಮಗೆ ಯಾರೆಲ್ಲರಿಗೂ 8ಕ್ಕಿಂತ ಹೆಚ್ಚಿಗೆ ರಸಸಾರ ಇದೆ ಅವರು ಜಿಪ್ಸಮನ್ನು ಬಳಸಬೇಕು. 7ಕ್ಕಿಂತ ಕಡಿಮೆ ರಸಸಾರ ಇರೋರು ಡೋಲೋಮೈಟನ್ನು ಬಳಸಬೇಕು. ಇದರ ಪ್ರಮಾಣವನ್ನು ನಮ್ಮ ಮಣ್ಣು ಪರೀಕ್ಷೆಯ pH ಆಧಾರಿತವಾಗಿ ನಾವು ನಿರ್ಧಾರ ಮಾಡಬೇಕಾಗ್ತದೆ. ಅದನ್ನು ನಾವು ಸ್ಪಷ್ಟವಾಗಿ ಗಮನದಲ್ಲಿಟ್ಟುಕೋಬೇಕು, ಅದನ್ನು ನಾವು ಮರೆಯೋ ಹಾಗಿಲ್ಲ ಸ್ನೇಹಿತರೆ. ಅಂತ ಇದ್ವಿ, 7ಕ್ಕಿಂತ ಕಡಿಮೆ ಇದ್ದಾಗ ನಾವು ಡೋಲೋಮೈಟನ್ನು ಉಪಯೋಗಿಸ್ಬೇಕಂತ ಹೇಳಿದ್ದೇವೆ. 7ಕ್ಕಿಂತ ಹೆಚ್ಚಿದ್ದಾಗ ನಾವು ಜಿಪ್ಸಮನ್ನು ಉಪಯೋಗಿಸ್ಬೇಕಂತ ನಾವು ಹೇಳಿದ್ದೇವೆ. ಇದರ ಪ್ರಮಾಣವನ್ನು ಮಣ್ಣು ಪರೀಕ್ಷಿತ ಆಧಾರದಲ್ಲಿ ನಾವು ತಿಳ್ಕೋಬೇಕು. ಇದೆರಡರಲ್ಲೂ ನಮಗೆ ಮುಖ್ಯವಾಗಿ ಸೆಕೆಂಡರಿ ನ್ಯೂಟ್ರಿಯೆಂಟ್ ಆದ ಕ್ಯಾಲ್ಶಿಯಮ್ ಇದೆ, ಎರಡರಲ್ಲೂ ಕ್ಯಾಲ್ಶಿಯಂ ಇದೆ ನಮಗೆ. ಅದಲ್ಲದೆ ಮತ್ತೆ ಇದರ ಜೊತೆಗೆ ನಮಗೆ ಮೆಗ್ನೀಷಿಯಂ ಏನಿದೆ ಅದು ಡೋಲೋಮೈಟ್ನಲ್ಲಿ ಇದೆ. ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಸೇರಿ ನಮಗೆ ಡೋಲೋಮೈಟ್ ಆಗಿದೆ. ಅದೇ ರೀತಿ ಕ್ಯಾಲ್ಶಿಯಂ ಮತ್ತು ಸಲ್ಫರ್ ಸೇರಿ ನಮಗೆ ಜಿಪ್ಸಮ್ ಆಗಿದೆ. ಕ್ಯಾಲ್ಶಿಯಂ ಮತ್ತು ಸಲ್ಫರ್ ಸೇರಿ ನಮಗೆ ಜಿಪ್ಸಮ್ ಆಗಿದೆ. ಹಾಗಾಗಿ ನಮಗೆ ಇದು ಸಲ್ಫರು ಒಂದು ಒಳ್ಳೆ ಸಾಯಿಲ್ ಕಂಡೀಷನರು, ನಮಗೆ ರೆಡ್ಯೂಸ್ ಮಾಡ್ತದೆ pH ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮೆಗ್ನೀಷಿಯಮು ಸಹಿತ ಒಂದು ಒಳ್ಳೆ ಸಾಯಿಲ್ ಕಂಡೀಷನರು, ಇದು ಎನ್ಹಾನ್ಸ್ ಮಾಡ್ತದೆ pH ಅನ್ನೋದು ಎಲ್ಲರಿಗೂ ಗೊತ್ತಿದೆ. ನಮಗೆ ಡೋಲೋಮೈಟಲ್ಲಿ 45% ಅಷ್ಟು ಕ್ಯಾಲ್ಶಿಯಂ ಇದ್ದು 30% ಅಷ್ಟು ನಮಗೆ ಮೆಗ್ನೀಷಿಯಂ ಇದೆ. ಇನ್ನು ಜಿಪ್ಸಮ್ನಲ್ಲಿ ನಮಗೆ ಹತ್ತತ್ರ ನಮಗೆ ಕ್ಷಮಿಸಿ 23% ಅಷ್ಟು ಕ್ಯಾಲ್ಶಿಯಂ ಇದ್ದು 18.5% ಅಷ್ಟು ನಮಗೆ ಸಲ್ಫರ್ ಇದರಲ್ಲಿ ಲಭ್ಯ ಇದೆ. ಸೊ ನಮ್ಮ ಒಟ್ಟಾರೆಯ ಅವಶ್ಯಕತೆ ಏನಿದೆ, ಸೆಕೆಂಡರಿ ನ್ಯೂಟ್ರಿಯೆಂಟ್ ಅಥವಾ ಪ್ರೈಮರಿ ನ್ಯೂಟ್ರಿಯೆಂಟ್ ಅಥವಾ ಮೈಕ್ರೋ ನ್ಯೂಟ್ರಿಯೆಂಟ್ ಏನಿದೆ ಅದನ್ನು ಸಹಿತ ನಾವಿಲ್ಲಿ ಗಣನೆಗೆ ತೆಗೆದುಕೊಳ್ಳಬಹುದು. ನಮಗೆ ಇದು ನಮ್ಮ ಜಿಪ್ಸಮ್ ಅಥವಾ ನಾವು ಸುಣ್ಣ ಏನು ಬಳಸಿದ್ದೇವೆ, ನಾವು ಡೋಲೋಮೈಟ್ ಸುಣ್ಣವನ್ನು ಏನು ಬಳಸಿದ್ದೇವೆ, ಆವಾಗ ನಾವು ಅದರ ಪ್ರಮಾಣವನ್ನು ಸಹಿತ ಗಣನೆಗೆ ತೆಗೆದುಕೊಂಡು ನಮಗೆ ಇದು ನಮ್ಮ ಬೆಳೆಯಲ್ಲಿ ಒಳ್ಳೆಯ ರೀತಿಯ ಒಂದು ಕಾಂಟ್ರಿಬ್ಯೂಟರ್ ಆಗಿ ಒಂದು ಕೊಡುಗೆಯನ್ನು ಕೊಡ್ತದೆ. ನಮ್ಮ ಬೆಳೆ ಆರೋಗ್ಯಕರವಾಗಿ, ಸದೃಢವಾಗಿ, ಉತ್ತಮ ಗುಣಮಟ್ಟದಲ್ಲಿ ಇರಲಿಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಗಾತ್ರ ಮತ್ತು ಬಣ್ಣ, ಗುಣಮಟ್ಟ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಸಹಿತ ಇದನ್ನು ಕೊಡೋದ್ರಿಂದ ನಮಗೆ ಇಳುವರಿಯಲ್ಲಿ ಖಂಡಿತವಾಗ್ಲೂ ಉತ್ತಮವಾದ ಇಳುವರಿ ಪಡೀಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಜೊತೆಗೆ ನಮಗೆ ಖರ್ಚನ್ನು ಸಾಕಷ್ಟು ಕಡಿಮೆ ಮಾಡುತ್ತೆ. ನಾವು 6.5ರಿಂದ 7.5 ಏನು ರಸಸಾರ ಇದೆ, ಸೂಕ್ತ ರಸಸಾರ, ಆ ರಸಸಾರನ ನಾವು ನಮ್ಮ ಮಣ್ಣನ್ನು ಆ ರಸಸಾರಕ್ಕೆ ತಂದುಕೊಂಡು ನಾವು ಕೃಷಿ ಮಾಡೋದ್ರ ಮೂಲಕ ಅತಿ ಉತ್ತಮ ಗುಣಮಟ್ಟದಲ್ಲಿ ಬೆಳವಣಿಗೆ ಹೊಂದುತ್ತೆ. ರೋಗ ನಿರೋಧಕ ಶಕ್ತಿ ಇರ್ತದೆ. ನಮಗೆ ರೋಗಗಳು, ಫಂಗಸ್ಸು, ಪೆಸ್ಟಿಸೈಡ್ಸು, ಬೇರೆ ಬೇರೆ ರೀತಿಯ ಸಮಸ್ಯೆಗಳಿಂದಲೂ ನಮಗೆ ಇದು ಪರಿಹಾರ ತಂದು ಕೊಡ್ತದೆ. ತುಂಬ ವಿಶಾಲವಾದ ವಿಷಯ ಇದೆ. ಹಾಗಾಗಿ ನಾನು ತುಂಬ ಮುಖ್ಯವಾದ ಮತ್ತು ಅತ್ಯಂತ ಅತ್ಯಂತ ಸೂಕ್ಷ್ಮವಾದ ವಿಷಯ ಆಗಿರೋದ್ರಿಂದ ಇದರ ಬಗ್ಗೆ ವಿಶೇಷವಾದ ಒಂದು ವಿಡಿಯೋನ ನಾವು ಮಾಡಿದ್ದೇವೆ ಸ್ನೇಹಿತರೆ. ಸೊ ಪ್ರತಿ ವಿಷಯದಲ್ಲೂ ಪ್ರತಿ ವಿಡಿಯೋ ಸಂಚಿಕೆಯಲ್ಲೂ ಇರೋ ಹಾಗೆ ಇವತ್ತು ನಮಗೆ ಸೂಪರ್ ಮಿನಿಟ್ ಇದೆ. ಅದಕ್ಕಿಂತ ಮುಂಚೆ ನಾನು ಈ ಜಿಪ್ಸಮ್ ಅಥವಾ ಸುಣ್ಣವನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಭೂಮಿ ತಯಾರಿಲಿ ವಿಶೇಷವಾಗಿ ವಿವರಿಸಿದ್ದೇನೆ. ದಯವಿಟ್ಟು ಅದನ್ನು ತಾವು ವಿಡಿಯೋ ನೋಡಬೇಕಾಗಿ, ಯಾರೆಲ್ಲ ನೋಡಿಲ್ಲ ನೋಡಬೇಕಾಗಿ ವಿನಂತಿ. ನೋಡಿದವರಿಗೆ ಆಗ ಆಲ್ರೆಡಿ ಗೊತ್ತಿರುತ್ತೆ. ಸೊ ಇವಾಗ ಇನ್ನು ಹೆಚ್ಚು ಸಮಯ ತೆಗೆದುಕೊಳ್ಳದೆ ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಆಗಿದೆ. ಸೂಪರ್ ಮಿನಿಟ್ಗೆ ಹೋಗ್ಲಿಕ್ಕಿಂತ ಮುಂಚೆ ದಯವಿಟ್ಟು ಎಲ್ಲ ಸ್ನೇಹಿತರು ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೇನೆ. ದಯವಿಟ್ಟು ಲೈಕ್ ಮಾಡಿ. ನೀವು ಹೆಚ್ಚೆಚ್ಚು ಲೈಕ್ ಮಾಡಿದಷ್ಟು ಹೆಚ್ಚೆಚ್ಚು ಜನರಿಗೆ ತಲುಪಲಿಕ್ಕೆ ಇದು ಅನುಕೂಲ ಆಗುತ್ತೆ ಮತ್ತು ನಮಗೂ ಈ ವಿಡಿಯೋ ಮಾಡಿದ್ದಕ್ಕೆ ಪ್ರೋತ್ಸಾಹ ಸಿಕ್ಕಾಗುತ್ತೆ. ಹಾಗಾಗಿ ಖಂಡಿತ ತಾವುಗಳು ಮರೀದೆ ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ತುಂಬ out of syllabus, out of focus ಅಂತಾರಲ್ಲ, ಆ ಥರದ ವಿಷಯ ಇದೆ. ಅದನ್ನು ನಾನು ನಿಮ್ಗೆ ಹೇಳ್ತೇನೆ. ಫ್ರೆಂಚ್ ಜಿಯಾಲಜಿಸ್ಟ್ ಏನಿದ್ದಾರೆ ಅವರು ನಮಗೆ ಈ ಡೋಲೋಮೈಟನ್ನು ಪರಿಚಯಿಸಿದರು. ಸರಿಸುಮಾರು 1800ನೇ ಇಸ್ವಿನಲ್ಲೇ ಈ ಡೋಲೋಮೈಟ್ ಏನಿದೆ ಇದನ್ನು ಕೃಷಿಗೆ ಮತ್ತು ಕೈಗಾರಿಕಾ ಉದ್ದೇಶಗಳಿಗೆ ಬಳಸ್ಬೋದು ಅಂತ ಹೇಳಿ ಇಟಲಿಯ ಪರ್ವತ ಶ್ರೇಣಿಗಳಲ್ಲಿ ಇದನ್ನು ನಾವು ಕಂಡುಹಿಡಿದಿದ್ದಾರೆ. ಇದನ್ನು ಅವರು ಕಂಡುಹಿಡಿದಿದ್ದಾರೆ. ಅವರ ಹೆಸರು ಡಿ.ಡಿ. ಡೋಲೋಮಿನ್ ಅಂತೇಳಿ, ಡಿ.ಡಿ. ಡೋಲೋಮಿನ್ ಅಂತೇಳಿ. ಹಾಗಾಗಿ ಇವರಿಗೆ ಇದಕ್ಕೆ ನಮಗೆ ಕೃಷಿ ನಾವು ಸುಣ್ಣ ಸುಣ್ಣ ಅಂತೀವಿ ಆಡುಭಾಷೆಯಲ್ಲಿ, ಇದಕ್ಕೆ ಅದು ಹಾಗಾಗಿ ಡೋಲೋಮೈಟ್ ಅನ್ನೋ ಹೆಸರು ಬಂದಿದೆ ಸ್ನೇಹಿತರೆ. ಸ್ವಲ್ಪ ಕುತೂಹಲಕಾರಿ ಮತ್ತು ವಿಶೇಷವಾದ ವಿಷಯ, ಅದನ್ನು ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ತಿಳಿಸೋಣ ಅಂತ ನಾನು ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಇದನ್ನು ನಮಗೆ ಮೊದಲನೇದಾಗಿ ಇಟಲಿಯ ಪರ್ವತಗಳಲ್ಲಿ ಕಂಡುಹಿಡಿದಿರೋದ್ರಿಂದ ಮತ್ತು ಇದು ಮೂಲದಲ್ಲಿ ಸಿಕ್ಕೋದು ನಮಗೆ ಸುಣ್ಣ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಜೇಡಿ ಅಂತ ಏನಿದೆ ಅದ್ರ ಮುಂದುವರೆದ ಭಾಗ ರೂಪಾಂತರಿತವಾದ ಭಾಗಗಳಲ್ಲಿ ನಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಇದು ನೈಸರ್ಗಿಕವಾಗಿ ಸಿಗುತ್ತೆ. ಇದು ನೈಸರ್ಗಿಕವಾಗಿ ಸಿಗೋದ್ರಿಂದ ನಮಗೆ ಇದು ಟಾಕ್ಸಿಕ್ ಅಲ್ಲ. ಇದು ಮನುಷ್ಯರಿಗಾಗಲಿ ಅಥವಾ ಪರಿಸರಕ್ಕಾಗಲಿ ಇದು ಹಾನಿಕಾರಕ ಅಲ್ಲ. ಇದು ಒಂದು ನ್ಯಾಚುರಲ್ ಎಲಿಮೆಂಟು, ನ್ಯಾಚುರಲ್ ಸಬ್ಸ್ಟಾನ್ಸು. ಹಾಗಾಗಿ ನಾವು ಇದನ್ನು ಧಾರಾಳವಾಗಿ ಬಳಸ್ಬೋದು. ನಮ್ಮ ಮಣ್ಣಿನಲ್ಲಿ ಯಾವುದೇ ರೀತಿಯ ದೊಡ್ಡ ಮಟ್ಟದ ರಾಸಾಯನಿಕ ಹಾನಿಕಾರಕ ರಾಸಾಯನಿಕ ಪ್ರಕ್ರಿಯೆಗೆ ಇದು ಕಾರಣ ಆಗೋದಿಲ್ಲ. ನಮ್ಮ ಬೆಳೆಯ ಪೋಷಕಾಂಶವಾಗಿ ಕೆಲಸ ಮಾಡುತ್ತೆ, ನಮ್ಮ ಬೆಳೆಗೆ ಪೋಷಣೆ ದೊರಕಲಿಕ್ಕೆ ಕೆಲಸ ಮಾಡುತ್ತೆ. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ನಮ್ಮ pH 6.5ರಿಂದ 7.5 ಏನಿದೆ, ಉತ್ತಮವಾದ pH ಇದ್ದರೆ ನೀರಾವರಿ ನಿರ್ವಹಣೆಗೂ ಅದು ತುಂಬಾ ಹೆಲ್ಪ್ ಮಾಡುತ್ತೆ, ತುಂಬಾ ಸಹಾಯಕವಾಗುತ್ತೆ. ಸೂಕ್ತ ನೀರಾವರಿಯನ್ನು ಪದ ಬಳಸ್ತೇನೆ ನಾನು ಯಾವತ್ತೂ. ಕಡಿಮೆ ನೀರಿದ್ರೂ ಸಹ ಸಮಸ್ಯೆನೇ, ಹೆಚ್ಚಿಗೆ ನೀರಾದರೂ ಸಮಸ್ಯೆನೇ ಬೆಳೆಗೆ. pH 6.5ರಿಂದ 7.5 ಇದ್ದಾಗ ನಮ್ಮ ನೀರಾವರಿ ನಿರ್ವಹಣೆಯೂ ತುಂಬ ಸುಲಲಿತವಾಗುತ್ತೆ. ಈ ಎಲ್ಲ ಕಾರಣಗಳಿಗೋಸ್ಕರ ನಾವು ಮಣ್ಣು ಪರೀಕ್ಷೆ, ಮಣ್ಣು ಪರೀಕ್ಷೆ, ಮಣ್ಣು ಪರೀಕ್ಷೆ ಇದನ್ನು ಯಾವ ಕಾರಣಕ್ಕೂ ತಪ್ಪಿಸೋಗಿಲ್ಲ, ಕಡ್ಡಾಯವಾಗಿ ಮಾಡಬೇಕು. pH ಆಧಾರಿತವಾಗಿ ರಸಸಾರ ಏನಿದೆ ಇದರ ಮೇಲೇ ನಾವು ಗಮನ ಕೊಟ್ಟುಕೊಂಡು ನಮ್ಮ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು, ಮತ್ತು ಎಲ್ಲ ರೀತಿಯ ವಿಷಯಗಳನ್ನು ನಾವು ತಿಳ್ಕೊಬೋದು. ಹಾಗೆ ಮಾಡಿದಾಗ ನಮಗೆ ಈ ಬಜೆಟಿಂಗ್ ಏನಿದೆ, ಈ ಬಜೆಟಿಂಗಲ್ಲಿ ಅತ್ಯಂತ ಮಿತವ್ಯಯಿಯಾಗಿ ನಾವು ಉತ್ತಮ ಗುಣಮಟ್ಟ, ಮಿತವ್ಯಯಿಯಾಗಿ ಮತ್ತು ಉತ್ತಮ ಗುಣಮಟ್ಟ ಪಡೆಯೋದು ನಮ್ಮ ಗುರಿ. ಅದನ್ನು ನಾವು ಸಾಧಿಸಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಇವಾಗಿನ ಮಾರುಕಟ್ಟೆಯಲ್ಲಿ ಆಗ್ತಿರ್ತಕ್ಕಂಥ ಶುಂಠಿ ಬೆಲೆಯ ಏರಿಳಿತಗಳನ್ನೆಲ್ಲ ಗಮನಿಸಿದಾಗ ನಾವು ಅತ್ಯಂತ ಮಿತವ್ಯಯಿ ಆಗಿ ಶುಂಠಿಯನ್ನು ಬೆಳೆಯೋದನ್ನು ಕಲಿತರೆ ಅಥವಾ ಶುಂಠಿಯನ್ನು ಬೆಳೆದರೆ ನಮಗೆ ಅಂಥ ದೊಡ್ಡ ನಷ್ಟ ಅಥವಾ ಅಂಥ ದೊಡ್ಡ ದುಗುಡ ದುಮ್ಮಾನಗಳು ನಮಗೆ ಆಗೋದಿಲ್ಲ ಅನ್ನೋದು ನನ್ನ ನಂಬಿಕೆ. ಸೊ ಶುಂಠಿಯ ವಿಷಯದಲ್ಲಿ ಸಾಕಷ್ಟು ವಿಷಯಗಳು ಚರ್ಚೆ ಆಗಿದೆ. ಶುಂಠಿಯ ದರದ ಬಗ್ಗೆ, ಮಾರುಕಟ್ಟೆ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಮತ್ತೆ ಮತ್ತೆ ನಾನು ಚರ್ಚೆ ಮಾಡೋದಿಲ್ಲ. ನಾನು ಹಿಂದಿನ ಕೆಲವು ವಿಡಿಯೋಗಳಲ್ಲಿ ನಾನು ಪ್ರಸ್ತಾಪಿಸಿದ್ದೇನೆ, ಶುಂಠಿ ಅನ್ನೋದು ಒಂದು ವರ್ಷದ ಬೆಳೆ ಅಲ್ಲ, 5 ವರ್ಷದ ಬೆಳೆ ಅಂತ. ನಾಟಿ ಮಾತ್ರ ನೀವು ಪ್ರತಿ ವರ್ಷ ಮಾಡಬೇಕು, ಬಿತ್ತನೆ ಪ್ರತಿ ವರ್ಷ ಮಾಡಬೇಕು, ಕಟಾವು ಪ್ರತಿ ವರ್ಷ ಮಾಡಬೇಕು, ಕೆಲಸ ಪ್ರತಿ ವರ್ಷ ಮಾಡಬೇಕು. ಆದರೆ ಅದು ಅತ್ಯುತ್ತಮವಾದ ಲಾಭವನ್ನು ತಂದುಕೊಡೋದು 5 ವರ್ಷದ ಒಂದು ಸೈಕಲಲ್ಲಿ 1 ಅಥವಾ 2 ವರ್ಷ ತುಂಬಾ ಉತ್ತಮವಾದ ಬೆಲೆ ಸಿಗುತ್ತೆ. ಆವಾಗ ಸಾಕಷ್ಟು ನಾವು ಅದರಿಂದ ಲಾಭವನ್ನು ನಿರೀಕ್ಷೆ ಮಾಡ್ಬೋದು. ಬಾಕಿ ಉಳಿದ ಸಮಯದಲ್ಲಿ 3 ವರ್ಷ 2 ವರ್ಷ ಏನಿದೆ, ನಾವು ಮಾಡಿದ ಖರ್ಚಿಗೆ ಅಥವಾ ನಾವು ಪಟ್ಟ ಶ್ರಮಕ್ಕೆ ಸರಿಯಾಗಿ ನಷ್ಟ ಆಗದೇ ಇರೋ ಹಾಗೆ ಸರಿದೂಗಿಸ್ಕೊಂಡು ಹೋಗೋದನ್ನು ನಾವು ಕಲ್ತ್ಕೊಂಡ್ರೆ, ಅದನ್ನು ನಾವು ಪರಿಣಿತಿ ಸಾಧಿಸಿದರೆ ಅದೇ ದೊಡ್ಡ ಸಾಧನೆ ಅಂತ ಆಗುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ವಿಷಯನ ಇವತ್ತು ನಾನು ನಿಮ್ಮ ತನಕ ತಿಳಿಸ್ತಾ, ಈ ಎಲ್ಲ ವಿಷಯಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ನಿಮ್ಗೆ ಯಾವುದೇ ವಿಷಯಗಳ ಬಗ್ಗೆ ಮಾಹಿತಿ ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋ ಮೂಲಕ ನಮ್ಮನ್ನು ಸಂಪರ್ಕಿಸಿ. ಒಂದಷ್ಟು ಅಡಿಕೆಯ ಸರಣಿಯಲ್ಲಿ, ಕಾಳುಮೆಣಸಿನ ಸರಣಿಯಲ್ಲೂ ನಾನು ಹೇಳಿದ್ದೇನೆ, ನಾವು ವೈಯಕ್ತಿಕ ಸಲಹೆ ಸೂಚನೆಗಳನ್ನು ಕೊಡ್ತೇವೆ. ಮತ್ತು ನಿಮ್ಮ ತಾಕುಗಳಿಗೆ ಭೇಟಿ ಕೊಡುವಂಥ ಅವಶ್ಯಕತೆ ಅನಿವಾರ್ಯತೆ ನಿಮಗಿದೆ ಅನಿಸಿದ್ರೆ ಅದನ್ನು ಸಹಿತ ನಾವು ಮಾಡ್ತೇವೆ. ಅದು ಯಾರ್ಯಾರಿಗೆ ಅಗತ್ಯ ಇದೆ ಅವ್ರುಗಳು ದಯವಿಟ್ಟು ಸಂಪರ್ಕಿಸಿ. ನಮ್ಮನ್ನು ಸಂಪರ್ಕ ನಂಬರನ್ನು ಹಾಕಿರ್ತೇವೆ, ಸಂಪರ್ಕ ಸಂಖ್ಯೆಗಳನ್ನು ಹಾಕಿರ್ತೇವೆ. ತಾವುಗಳು ದಯವಿಟ್ಟು ನಮ್ಮನ್ನು ಸಂಪರ್ಕಿಸಬಹುದು. ಇದಿಷ್ಟು ವಿಷಯಗಳನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲಿಂದ ಸೈನಿಂಗ್ ಆಫ್ ಸ್ನೇಹಿತರೆ. ನಮಸ್ಕಾರ.